ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ಬಿಜೆಪಿಯ ಆರೋಪಕ್ಕೆ ಬಿಜೆಪಿ ನಾಯಕರ ಹೇಳಿಕೆ ವಿರುದ್ಧ ಗೃಹ ಸಚಿವ ಡಾಕ್ಟರ್ ಜಿ Parameshwar ತಿರುಗೇಟು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲವೂ ಸರಿಯಾಗಿದೆ. ಇವರನ್ನ ಕೇಳಿಕೊಂಡು ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನ ಮಾಡೋದಕ್ಕಾಗಲ್ಲ. ಇವರನ್ನ ಕೇಳಿಕೊಂಡು ಕಾನೂನು ಸುವ್ಯವಸ್ಥೆಯನ್ನ ಸರ್ಕಾರ ಮಾಡೋದಿಲ್ಲ. ಬಿಜೆಪಿಯವರು ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಕಂಟ್ರೋಲ್ ಮಾಡುವಂತಹ ಶಕ್ತಿ ಕೂಡ ಸರ್ಕಾರಕ್ಕಿದೆ. ಒಂದು ವೇಳೆ ಬಿಜೆಪಿಯವರೇ ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಆಗ ಅದನ್ನು ಕೂಡ ಕಂಟ್ರೋಲ್ ಮಾಡುವಂತಹ ಶಕ್ತಿ ಸರ್ಕಾರಕ್ಕಿದೆ. ಕಾನೂನು ವ್ಯವಸ್ಥೆ ಹಾಳು ಮಾಡೋದಕ್ಕೆ ಯತ್ನಿಸೋರನ್ನು ಕೂಡ ಬಿಡೋದಿಲ್ಲ. ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ Parameshwar ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರ ಕಾಲದಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇದೆ, ತೆಗೆದು ನಿಮ್ಮ ನೀವೇ ತೆಗೆದು ನೋಡಿ. ಇಪ್ಪತ್ತೆರಡರಲ್ಲಿ ಎಷ್ಟಿತ್ತು, ಇಪ್ಪತ್ತ್ಮೂರರಲ್ಲಿ ಎಷ್ಟಿತ್ತು? ಹಾ, ಮರ್ಡರ್ಗಳು ಇಪ್ಪತ್ತೆರಡರಲ್ಲಿ ಎಷ್ಟಿತ್ತು, ಇಪ್ಪತ್ತ್ಮೂರರಲ್ಲಿ ಕಮ್ಮಿ ಆಗಿದೆ. ಯಾವುದೇ ಈ ನಾಲ್ಕು ತಿಂಗಳಲ್ಲಿ ಜಾಸ್ತಿ ಆಗಿದೆ ಅನ್ನೋದನ್ನ ಹೇಳ್ಕೊಂಡು ಎಲ್ಲ ಆಗಿದೆ ಅಂತ ಹೇಳ್ಬಿಟ್ರೆ ಅವ್ರು ಹೇಳಿ ಅವ್ರು ಹೇಳಿ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಸರಿಯಾಗಿ ಇದೆ. ಇವ್ರನ್ನ ಹೇಳ್ಕೊಂಡು ಕೇಳ್ಕೊಂಡು ನಾವು ಸರ್ಕಾರ ಕಾನೂನು ವ್ಯವಸ್ಥೆಯನ್ನು ಮಾಡೋದಿಲ್ಲ. ಜನ ಜನಗಳಿಗೆ ಶಾಂತಿಯಿಂದ ನೆಮ್ಮದಿ ಇರೋದಕ್ಕೆ ಏನು ಸ್ಟೆಪ್, ಏನು ಏನು ಕ್ರಮ ಬೇಕಾದ್ರೂ ತಗೊಂತೀವಿ. ಕರ್ನಾಟಕದಲ್ಲಿ ಶಾಂತಿಯನ್ನ ಕಾಪಾಡೋದಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ, ಶಾಂತಿಯನ್ನ ಕೆಡಿಸೋದಕ್ಕೆ ಪ್ರಯತ್ನ ಅವ್ರು ಎಷ್ಟು ಮಾಡಿದ್ರು ಕೂಡ ನಾವು ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಸರ್ಕಾರಕ್ಕಿದೆ, ಮಾಡ್ತೀವಿ. ಅವ್ರ.